ಮಹಾಕುಂಭಮೇಳ ಸಮೇತ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಇವತ್ತಿನ ದಿನ ವಿಶೇಷ ಪರ್ವದಿನ. ಈ ದಿನಕ್ಕೆ ಸೂರ್ಯನೇ ಅಧಿದೇವತೆ. ಪ್ರತಿದಿನಕ್ಕೂ ಆತನೇ ಅಧಿದೇವತೆ, ಆ ಮಾತು ಬೇರೆ. ಪ್ರತಿದಿನದ ಮಾತೇ ಬೇರೆ, ಈ ದಿನದ ಮಾತೇ ಬೇರೆ. ಸೂರ್ಯದೇವನಿಗೊಂದು ನಮಸ್ಕಾರ ಹೇಳುವ, ಸೂರ್ಯನಿಗೊಂದು ಸಾಮೂಹಿಕ ನಮಸ್ಕಾರ ಹೇಳುವ. ಇವತ್ತು ಸೂರ್ಯ ಪಥ ಬದಲಾಯಿಸುತ್ತಾನೆ. ನಿನ್ನೆಯವರೆಗೆ ದಕ್ಷಿಣಾಯಣದಲ್ಲಿ ಚಲಿಸಿಕೊಂಡಿದ್ದ ಆತ ಇವತ್ತು ಉತ್ತರಾಯಣದಲ್ಲಿ ಅಡಿಯಿಡುತ್ತಾನೆ. ಇವತ್ತಿನಿಂದ ಆತನ ಪಯಣ ಉತ್ತರಾಯಣದಲ್ಲಿ. ನಿನ್ನೆಯವರೆಗೆ ದಕ್ಷಿಣಾಯಣದಲ್ಲಿ ಹೊರಟಿದ್ದ ಆತನ ಜಾಥಾ ಇವತ್ತಿನಿಂದ ಉತ್ತರಾಯಣಕ್ಕೆ ಜೈ ಎನ್ನುತ್ತದೆ. ಉತ್ತರಾಯಣದ ಈ ಪರ್ವಕಾಲ ನಮ್ಮಗಳ ಜೀವನದಲ್ಲಿ, ಉತ್ತರಾಯಣದ ಈ ಪರ್ವಕಾಲ ನಮ್ಮಗಳ ಜೀವನದಲ್ಲಿ ಎತ್ತರದ ಯಾನಕ್ಕೆ, ಎತ್ತರದ ಯಾನಕ್ಕೆ, ಎತ್ತರೆತ್ತರದ ಯಾನಕ್ಕೆ, ಎತ್ತರದ ಯಾನಕ್ಕೆ, ಎತ್ತರೆತ್ತರದ ಯಾನಕ್ಕೆ, ಲೋಕೋತ್ತರ ಸಾಧನಾ ಯಾನಕ್ಕೆ ನಾಂದಿ ಹಾಡಲಿ. ನಮ್ಮ ಗತಿಗಮನಗಳು, ನಮ್ಮ ಗತಿಗಮನಗಳು ಗಗನಚುಂಬಿಯಾಗಲಿ. ಹಾಗೆಯೇ ನಮ್ಮ ಗತಿಗಮನಗಳು ಗಗನ ವಿಸ್ತಾರವನ್ನು ತಮ್ಮದಾಗಿಸಿಕೊಳ್ಳಲಿ. ಹಾಗೆಯೇ ನಮ್ಮ ಗತಿಗಮನಗಳು ಗಗನ ವಿಸ್ತಾರವನ್ನು ತಮ್ಮದಾಗಿಸಿಕೊಳ್ಳಲಿ. ಸಂಕ್ರಾಂತಿಯ ಶುಭ ಪರ್ವಕಾಲದಲ್ಲಿ ನಾವು ಆಶಿಸುತ್ತೇವೆ. ಸಂಕ್ರಾಂತಿಯ ಶುಭ ಪರ್ವಕಾಲದಲ್ಲಿ ನಾವು ಆಶಿಸುತ್ತೇವೆ, ನಾವೆಲ್ಲ ಒಳಿತಿಗೆ ಕಣ್ಣಾಗುವ, ನಾವೆಲ್ಲ ಒಳಿತಿಗೆ ಕಿವಿಯಾಗುವ, ಒಳಿತಿಗೆ ಮೈ ಮನವಾಗುವ, ಒಳಿತಿಗೆ ಉಸಿರಾಗುವ, ನಾವೆಲ್ಲ ಒಳಿತಿಗೆ ಮಾರ್ಗವಾಗುವ, ಒಳಿತಿನ ಮಾರ್ಗಸೂಚಿಯಾಗುವ, ನಾವೆಲ್ಲ ಒಳಿತಿನ ಕಾಲ್ನಡಿಗೆಯಾಗುವ, ನಾವೆಲ್ಲ ಒಳಿತು ಒಮ್ಮನಗಳ ಭಂಡಾರವಾಗುವ. ಭಕ್ತಿ ಭಂಡಾರಿಯಾಗುವವರು ಭಕ್ತಿ ಭಂಡಾರಿಯಾಗಲಿ, ಭಕ್ತಿ ಭಂಡಾರಿಯಾಗುವವರು ಭಕ್ತಿ ಭಂಡಾರಿಯಾಗಲಿ, ಜ್ಞಾನ ಭಂಡಾರಿಯಾಗುವವರು ಜ್ಞಾನ ಭಂಡಾರಿಯಾಗಲಿ, ಅನುಭವ ಭಂಡಾರವಾಗುವವರು ಅನುಭವ ಭಂಡಾರವಾಗಲಿ. ನಾವು ನೀವುಗಳು ಒಳಿತು ಒಮ್ಮನಗಳ ಭಂಡಾರವಾಗುವ, ನಾವು ನೀವುಗಳು ಒಳಿತು ಒಮ್ಮನಗಳ ಭಂಡಾರವಾಗುವ.
ಒಳ್ಳೆಯದನ್ನು ಕೇಳೋಣ, ಒಳ್ಳೆಯದನ್ನು ನೋಡೋಣ, ಒಳ್ಳೆಯದನ್ನು ಆಡೋಣ, ಒಳ್ಳೆಯದನ್ನು ಹಾಡೋಣ, ಒಳ್ಳೆಯದನ್ನು ಯೋಚಿಸೋಣ, ಒಳ್ಳೆಯದನ್ನು ಚಿಂತಿಸೋಣ, ಒಳ್ಳೆಯದನ್ನು ಮನನಿಸೋಣ, ಒಳ್ಳೆಯದನ್ನು ಮನನಿಸೋಣ, ಒಳ್ಳೆಯದನ್ನು ಆಶಿಸೋಣ, ಒಳ್ಳೆಯದನ್ನು ಹಾರೈಸೋಣ. ಇವತ್ತಿನ ದಿನವಂತೂ ದಿನದ ತುಂಬೆಲ್ಲ ಎಳ್ಳು ಬೆಲ್ಲ ತಿಂದುಕೊಂಡು ಒಳ್ಳೆಯದನ್ನು ಮತ್ತು ಒಳ್ಳೊಳ್ಳೆಯದನ್ನು ಮಾತನಾಡಿಕೊಂಡಿರೋಣ. ಇವತ್ತಿನ ದಿನವಂತೂ ದಿನದ ತುಂಬೆಲ್ಲ ಎಳ್ಳು ಬೆಲ್ಲ ತಿಂದುಕೊಂಡು ಒಳ್ಳೆಯದನ್ನು ಮತ್ತು ಒಳ್ಳೊಳ್ಳೆಯದನ್ನು ಮಾತನಾಡಿಕೊಂಡಿರೋಣ. ನಾವು ಇವತ್ತಿನ ದಿನ ಸಂಕ್ರಾಂತಿಯ ಈ ಶುಭ ದಿನ ಇದೊಂದು ವಿಷಯವನ್ನು ಗಮನದಲ್ಲಿಟ್ಟುಕೊಳ್ಳೋಣ. ಸಂಕ್ರಾಂತಿ ಸಕಾರಾತ್ಮಕ ಚಿಂತನದ ವೇದಿಕೆಯಾಗಲಿ, ಸಂಕ್ರಾಂತಿ ಸಕಾರಾತ್ಮಕ ಚಿಂತನದ ವೇದಿಕೆಯಾಗಲಿ, ಸಂಕ್ರಾಂತಿ ಸಮೃದ್ಧಿಯ ಔತಣಕೂಟವಾಗಲಿ, ಸಂಕ್ರಾಂತಿ ಸಮೃದ್ಧಿಯ ಔತಣಕೂಟವಾಗಲಿ, ಸಂಕ್ರಾಂತಿ ಸಮೃದ್ಧಿಯ ಔತಣಕೂಟವಾಗಲಿ, ಸಂಕ್ರಾಂತಿ ಸದ್ಬುದ್ಧಿಯ ಸರಿಗಮವಾಗಲಿ, ಸಂಕ್ರಾಂತಿ ಸದ್ಬುದ್ಧಿಯ ಸರಿಗಮವಾಗಲಿ, ಸಂಕ್ರಾಂತಿ ಭಾವಭಾವನೆಗಳ ರಂಗಸಜ್ಜಿಕೆಯಾಗಲಿ, ಸಂಕ್ರಾಂತಿ ಭಾವಭಾವನೆಗಳ ರಂಗಸಜ್ಜಿಕೆಯಾಗಲಿ, ಸಂಕ್ರಾಂತಿ ಸ್ವಸ್ಥ ಬದುಕಿನ ರೂವಾರಿಯಾಗಲಿ, ಸಂಕ್ರಾಂತಿ ಮೋದ ಆಮೋದಗಳ ಜಾತ್ರೆಯಾಗಲಿ, ಸಂಕ್ರಾಂತಿ ಮೋದ ಆಮೋದಗಳ ಜಾತ್ರೆಯಾಗಲಿ, ಸಂಕ್ರಾಂತಿ ಗತಿ ಸನ್ಮತಿಗಳ ಯಾತ್ರೆಯಾಗಲಿ, ಸಂಕ್ರಾಂತಿ ಗತಿ ಸನ್ಮತಿಗಳ ಯಾತ್ರೆಯಾಗಲಿ, ಸಂಕ್ರಾಂತಿ ಯೋಗ ಸಂಯೋಗಗಳ ಕಾಶಿ ಕೇದಾರವಾಗಲಿ, ಸಂಕ್ರಾಂತಿ ಯೋಗ ಸಂಯೋಗಗಳ ಕಾಶಿ ಕೇದಾರವಾಗಲಿ, ಸಂಕ್ರಾಂತಿ ನಾನು ನೀನುಗಳ ಕೂಡಲ ಸಂಗಮವಾಗಲಿ, ಸಂಕ್ರಾಂತಿ ನಾನು ನೀನುಗಳ ಕೂಡಲ ಸಂಗಮವಾಗಲಿ, ಸಂಕ್ರಾಂತಿ ತರತಮಗಳ ತಮತರಗಳ ಸಂಕ್ರಾಂತಿ ತರತಮಗಳ ತಮತರಗಳ ಭಾವೈಕ್ಯ ಮಂಟಪವಾಗಲಿ, ಸಂಕ್ರಾಂತಿ ಸಮತಾವಾದ ಸಮಾಜವಾದಗಳ ಪರ್ವವಾಗಲಿ, ಸಂಕ್ರಾಂತಿ ಸಮತಾವಾದ ಸಮಾಜವಾದಗಳ ಪರ್ವವಾಗಲಿ, ಸಂಕ್ರಾಂತಿ ಸಂವಾದ ಸಂಯಮವಾದಗಳ ಮೇಳ ಕುಂಭಮೇಳವಾಗಲಿ, ಸಂಕ್ರಾಂತಿ ಸಂವಾದ ಸಂಯಮವಾದಗಳ ಮೇಳ ಕುಂಭಮೇಳವಾಗಲಿ, ಸಂಕ್ರಾಂತಿ ಒಲವು ಒಳಿತು ವಾತ್ಸಲ್ಯ, ಸಂಕ್ರಾಂತಿ ಒಲವು ಒಳಿತು ವಾತ್ಸಲ್ಯ ಪ್ರೀತಿ ವಿಶ್ವಾಸಗಳ ಅನುದಿನ ಅನುಕ್ಷಣದ ಮಹಾಕುಂಭಮೇಳವಾಗಲಿ. ಸಂಕ್ರಾಂತಿ ಒಲವು ಒಳಿತು ವಾತ್ಸಲ್ಯ ಪ್ರೀತಿ ವಿಶ್ವಾಸಗಳ ಅನುದಿನ ಅನುಕ್ಷಣದ ಮಹಾಕುಂಭಮೇಳವಾಗಲಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ, ಮಕರ ಸಂಕ್ರಾಂತಿ ಸುಗ್ಗಿ ಹಬ್ಬದ ಶುಭಾಶಯಗಳು.